ದವಡೆ ದವಡಿಗೆ ಏಟು ಬಿದ್ದಾಗ ಈ ಸಿನಿಮಾದ ಫೈಟಿಂಗ್ ಅಂದ್ರೆ ದವಡಿ ಹೊಡಿತಾರ ಗೊತ್ತೈತಿ, ಹಂಗ ಅದು ಸಿನಿಮಾ. ನೀವೆಲ್ಲ ಹೊಡ್ಕೊಂಡಿದ್ದೀರ, ದವಡಿ ಮುರಿದೋಗ್ಬಿಡ್ತಾವ. ಒಂದ್ ವೇಳೆ ದವಡೆ ಕಿತ್ತು ದವಡೆ ಮುರಿತಂತಾವ ನಮ್ಮ ಕಡೆ, ಕರೆಕ್ಟಾ? ಆ ಟೈಮ್ದಾಗ ಏನು ಮಾಡ್ಬೇಕು? ಇದನ್ನ ನ್ಯಾರೋ ಬ್ಯಾಂಡೇಜ್ ಮಾಡ್ಬೇಕು. ಏನ್ ಮಾಡ್ಬೇಕಾ? ನ್ಯಾರೋ ಬ್ಯಾಂಡೇಜ್. ನ್ಯಾರೋ ಬ್ಯಾಂಡೇಜ್ ಅಂದ್ರೆ ಒಂದ್ಸರಿ ಫೋಲ್ಡ್ ಮಾಡ್ಬೇಕು. ಯಾರು ಈಗ ಮಾಡಬೇಡ್ರಿ, ನಾ ತೋರಿಸ್ತೀನಿ. ಒಂದ್ಸರಿ ಫೋಲ್ಡ್ ಮಾಡಿದ್ರೆ ಮಾಡಿದ್ರಾ?
Raju
ಇದು ಲಾರ್ಜ್ ನ್ಯಾರೋ, ಇದು ಪೂರ್ತಿ ನ್ಯಾರೋ ಆಗ್ತೈತಿ. ಪೂರ್ತಿ ನ್ಯಾರೋ ಬ್ಯಾಂಡೇಜ್ ಆಯ್ತಾ? ಇದು ದೊಡ್ಡದೈತಿ ಬ್ಯಾಂಡೇಜ್. ನಿಮ್ದು ಎರಡು ಫೋಲ್ಡ್ ಮಾಡ್ರೆ ಪೂರ್ತಿ ನ್ಯಾರೋ ಬ್ಯಾಂಡೇಜ್ ಆಗ್ತೈತಿ. ಮಾಡಿದ್ರೆ ನೀವು ಒಳಗಿನ ಸೈಡ್ ಏನು ಫೋಲ್ಡ್ ಮಾಡಿರ್ತಲ್ಲ ಅದು ಒಳಗಿರ್ಬೇಕು. ಫೋಲ್ಡ್ ಮಾಡಿದ ಹೊರಗೆ ಒಳಗೆ ಇರಬೇಕು, ನಾರ್ಮಲ್ ಇದ್ದು ಹೊರಗೆ ಇರ್ಬೇಕು. ತಿಳಿತಾ? ನ್ಯಾರೋ ಬ್ಯಾಂಡೇಜ್ನ ಕ್ಯಾಸುಯಾಲಿಟಿ, ಕ್ಯಾಸುಯಾಲಿಟಿ ಅಂದ್ರೆ ಪೇಷಂಟು ಅವ್ರಿಗೆ ಯಾವ ಕಡೆ ಏಟ್ ಬಿದ್ದೈತೆ ಕೇಳ್ಬೇಕು. ಯಾವ ಕಡೆ ಬಿದ್ದೈತಪ್ಪ ನೋಡೋಣ, ಹಂಗೇನಿಲ್ಲ ಮತ್ತೆ ಕೊಡಿ. ನೋವು ಎಲ್ಲಾಗೈತಲ್ಲ ಅದ್ರ ಅಪೋಸಿಟ್ಗೆ ನಾಟ್ ಹಾಕ್ಬೇಕು. ಏನು ಮಾಡ್ಬೇಕು? ನೋವು ಇಲ್ಲಿ ಆಗೈತರ ಅದ್ರ ಅಪೋಸಿಟಿಗೆ ನಾಟ್ ಹಾಕ್ಬೇಕು. ನೋವು ಈ ಕಡೆ ಆಗೈತರ ಅದ್ರ ಅಪೋಸಿಟ್ಗೆ ನಾಟ್ ಹಾಕ್ಬೇಕು. ನಾಟ್ ಅಂದ್ರೆ ಏನು ತಿಳಿತಾ? ಸಿಂಗಲ್ ಜ ಬ್ಯಾಂಡೇಜ್. ಈ ಥರ ಅವರಿಗೆ ಕ್ಯಾಸುಯಾಲಿಟಿ, ಕ್ಯಾಸುಯಾಲಿಟಿ ಅಂದರೆ ಪೇಷಂಟ್ ಇರ್ತಲ್ಲ, ಕೈ ಅಂತೂ ಫ್ರೀ ಇರ್ತಾವಲ್ಲ, ಹಾಂ ಕೈಲಿ ಈ ಬ್ಯಾಂಡೇಜ್ ಕಟ್ಟಾಗ ಹೆಲ್ಪ್ ಮಾಡ್ಕೋಬೇಕು, ಹೆಲ್ಪ್ ತಗೋಬೇಕು ಅವಾಗ, ತಿಳಿತಾ? ಓಕೆ, ಈ ಥರ ತಗೊಂಡ್ರಿ ತಗೊಂಡ್ರಾ?
ಹಾಂ ಸರ್.
ಹ್ಞೂ. ಪೇನ್ ಯಾವ ಕಡೆ ಆಗೈತೆ?
ಈ ಕಡೆ.
ಪೇನ್ ಯಾವ ಕಡೆ ಆಗೈತೆ? ರೈಟ್ ಸೈಡ್ಗೆ. ರೈಟ್ ಸೈಡ್ ಒಂದು ಟರ್ನ್ ಮಾಡ್ಬೇಕು. ಏನು ಮಾಡ್ಬೇಕು? ಒಂದು ಟರ್ನಿಗೆ ತೊಗೊಂಡೆ, ಎರಡು ಕೈ ಹಿಡ್ಕ. ಹ್ಞೂ ಹಿಡ್ಕೊಂಡೆ ಪೂರ್ತಿ ಇಲ್ಲೇ ಗದ್ದದ ಗದ್ದ ಬಿಟ್ಟು ಕುತ್ತಿಗೆ ಬರಬಾರ್ದು, ಗದ್ದದ ಮ್ಯಾಲ ಬರಬಾರ್ದು ಬ್ಯಾಂಡೇಜ್, ತಿಳಿತಾ? ಈ ಥರ ಮಿಡಲ್ ಎಲ್ಲಿ ಪೂರ್ತಿ ಹಣೆ ಮೇಲೆ ಈ ಥರ ನೆತ್ತಿ ಮ್ಯಾಗ ಟರ್ನ್ ಮಾಡ್ಬೇಕು. ಮೇಲ್ಗಡೆ ಹಣೆ ಮ್ಯಾಗ ಏನು ಮಾಡ್ಬೇಕು? ಬ್ಯಾಂಡೇಜ್ನ ತಗೋಬೇಕು. ಕಿವಿ ಮೇಲೆ ನೋಡು, ಕಿವಿನೂ ಮುಚ್ಚಬಾರ್ದು, ಕಿವಿಗಿಂತ ಮುಂದೆ ಬರ್ಬೇಕು. ಇಲ್ಲಿ ಕಿವಿ ಫೋಲ್ಡ್ ಆಗಬಾರ್ದು, ಇಲ್ಲಿ ಬರಬಾರ್ದು, ಇಲ್ಲಿ ಮುಖದ ಮ್ಯಾಗ ಬರಬಾರ್ದು, ಇಲ್ಲಿ ಬರಬಾರ್ದು, ಕರೆಕ್ಟ್ ಹಿಂಗೆ ನೇರವಾಗಿ ಬರ್ಬೇಕು, ತಿಳಿತಾ? ಮತ್ತೆ ನೆತ್ತಿ ಮ್ಯಾಗ ಬರ್ಬೇಕು ಕರೆಕ್ಟಾಗಿ. ಈ ಥರ ಯಾವ ನಾಟ ಹಾಕ್ಬೇಕು ಇಲ್ಲಿ? ಯಾವ್ದ್ರಿ? ಸಮಗಂಟು. ಅದು ಎಲ್ಲಿ ಬರ್ತೈತಿ? ಕರೆಕ್ಟ್ ಏನು ಬ್ಯಾಂಡೇಜ್ ಐತಲ್ಲ, ಬ್ಯಾಂಡೇಜ್ ಮಿಡಲ್ ನೋಡ್ಕೊರ ಒಂದ್ಸಲಿ ಬಂದೈತೆ. ಒಂದು ಸಮಗಂಟು ಹಾಕಿ ಉಳ್ದಂಥ ಬ್ಯಾಂಡೇಜ್ನ ಪಾರ್ಟ್ ಏನಿರ್ತೈತಲ್ಲ ಎಂಡ್ ಪಾರ್ಟ್, ಅವತ್ತನ್ನ ಏನು ಮಾಡ್ಬೇಕು? ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಹಿಂದ್ಗಡೆ ಇರ್ತೈತೆ, ಹಿಂದ್ಗಡೆ ಇರ್ತೈತಲ್ಲ ಪಾರ್ಟ್, ಅಲ್ಲಿ ಏನು ಮಾಡ್ಬೇಕು? ಅಟ್ಯಾಚ್ ಮಾಡ್ಬೇಕು. ಯಾಕಂದ್ರೆ ಅದು ಬ್ಯಾಂಡೇಜ್ ಉಳಿಬಾರ್ದು, ತಿಳಿತಾ? ನೋಡ್ಕೋರಿ ಒಂದ್ಸಲಿ. ಓಕೆ, ಆಯ್ತಾ? ಯಾವ ಬ್ಯಾಂಡೇಜ್ ಅದ?
ಸಿಂಗಲ್ ಜ.
ಸಿಂಗಲ್ ಜಾ ಬ್ಯಾಂಡೇಜ್.
ಅಗೇನ್ ನ್ಯಾರೋ ಬ್ಯಾಂಡೇಜ.
ತಿಳಿತಾ?
ಅಗೇನ್ ಮತ್ತೇನ್ ಮಾಡ್ಬೇಕು ನ್ಯಾರೋ ಬ್ಯಾಂಡೇಜ ನ್ಯಾರೋ ಮಾಡ್ಕೋಬೇಕು.
ಮಾಡ್ಬೇಕು ನಾವು?
ಏನ್ ಮಾಡ್ಬೇಕು?
ನ್ಯಾರೋ ಬ್ಯಾಂಡೇಜ್ ಆಯ್ತಾ?
Narrow bandage. Narrow bandage ಆಯ್ತಾ?
narrow bandage ಮಾಡ್ಕೊಂಡ್ವಿ. ಸರಿ, ಸಿಂಗಲ್ ಜಾ ಡಬಲ್ ಜಾ.
ನ್ಯಾರೋ ಬ್ಯಾಂಡೇಜ್ ಮಾಡ್ಕೊಂಡ್ವಿ. ಡಬಲ್ ಒಳಗೆ ಏನಾಗತ್ತೆ?
ಸರಿ, ಸಿಂಗಲ್ ಜಾ ಡಬಲ್ ಜಾ.
ಎರಡು ಕಡೆ ಏಟ್ ಬಿದ್ದಿರ್ತದೆ. ಡಬಲ್ ಒಳಗೆ ಏನಾಗತ್ತೆ?
ಎರಡು ಕಡೆ ಏಟ್ ಬಿದ್ದಾಗ ಏನ್ ಮಾಡ್ತೀವಿ?
ಎರಡು ಕಡೆ ಏಟ್ ಬಿದ್ದಿರ್ತದೆ. ಡಬಲ್ ಜಾ ಬ್ಯಾಂಡೇಜ.
ಎರಡು ಕಡೆ ಏಟ್ ಬಿದ್ದಾಗ ಏನ್ ಮಾಡ್ತೀವಿ?
ಈ ತರ ಡಬಲ್ ಜಾ ಬ್ಯಾಂಡೇಜ ಕಟ್ತೀವಿ.
ಕ್ಯಾಶುಯಾಲಿಟಿ ಕಡೆ ಹೆಲ್ಪ್ ತಗೋಬೇಕು.
ಈ ತರ ಕ್ಯಾಶುಯಾಲಿಟಿ ಕಡೆ ಹೆಲ್ಪ್ ತಗೋಬೇಕು.
ಎಲ್ಲಿ ಹೆಲ್ಪ್ ತಗೋಬೇಕಾದ್ರೆ ಹಿಂಗೆ ಹಿಡ್ಕೋದು. ಬ್ಯಾಂಡೇಜ್ ಹಾಕಿರ್ತೀವಲ್ಲ, ಒಂದೇ ಸ ಒಂದೇ ಎರಡು ಕೈಲಿ ನಾವು ನಾರ್ಮಲ್ ಕಟ್ಟಾಕಲ್ಲ, ಅವ್ರು ಇಷ್ಟು ನಾರ್ಮಲ್ ಆಗಿ ಹಿಡ್ಕೊಂತಾರ, ಕರೆಕ್ಟಾ?
ಎಲ್ಲಿ ಹೆಲ್ಪ್ ತಗೋಬೇಕಾದ್ರೆ ಹಿಂಗೆ ಹಿಡ್ಕೋದು. ಬ್ಯಾಂಡೇಜ್ ಹಾಕಿರ್ತೀವಲ್ಲ, ಒಂದೇ ಸ ಒಂದೇ ಎರಡು ಕೈಲಿ ನಾವು ನಾರ್ಮಲ್ ಕಟ್ಟಾಕ್ತಲ್ಲ, ಅವ್ರು ಇಷ್ಟು ನಾರ್ಮಲ್ ಆಗಿ ಹಿಡ್ಕೊಂತಾರ ಅದನ್ನ.
ಹಾಂ, ಜಾ ಕಡೆ ಹಿಡ್ಕೊಂಡು ನೆಕ್ಸ್ಟ್ ಏನು ಮಾಡ್ಬೇಕು?
ಕರೆಕ್ಟಾ?
ತಲೆ ಮ್ಯಾಗ ಒಂದು ಗಂಟೆ ಹಾಕಬೇಕು.
ಹಾಂ, ಜಾ ಕಡೆ ಹಿಡ್ಕೊಂತಾರೆ. ನೆಕ್ಸ್ಟ್ ಏನು ಮಾಡ್ಬೇಕು?
ಏನು ಹಾಕ್ಬೇಕು? ಒಂದು not, half inch.
ತಲೆ ಮ್ಯಾಗ ಒಂದು ಗಂಟೆ ಹಾಕಬೇಕು. ಏನ್ ಹಾಕ್ಬೇಕು? ಒಂದು Not half inch.
ಏನಂತೀವಿ? ಸುಮ್ಮನೆ ನಾರ್ಮಲ್ ಆಗಿ ಹಾಕ್ಬೇಕು, ಕರೆಕ್ಟ್ ನೆತ್ತಿ ಮ್ಯಾಗ ಬರ್ಬೇಕು.
ಏನಂತೀವಿ?
ತಿಳಿತಾ?
ಸುಮ್ಮನೆ ನಾರ್ಮಲ್ ಆಗಿ ಹಾಕ್ಬೇಕು, ಕರೆಕ್ಟ್ ನೆತ್ತಿ ಮ್ಯಾಗ ಬರ್ಬೇಕು.
ಇದು ಮುಗಿಯೋವರೆಗೂ ಕೈ ಇಟ್ಟೆ ಹಿಡ್ಕೋಬೇಕು ಈ ಮನುಷ್ಯ.
ಹೇಳ್ತಾ? ಇದು ಮುಗಿಯೋವರೆಗೂ ಕೈ ಇಟ್ಟು ಹಿಡ್ಕೋಬೇಕು ಈ ಮನುಷ್ಯ.
ಹೌದಾ? ಸರಿ, ಯಾವ ನಾಟ್ ಹಾಕ್ತೀವಿ ಇಲ್ಲಿ? ಹಾಫ್ ಇಂಚ್ ಹಾಕಿರ್ತೀವಿ.
ಹೌದಾ?
ಗಂಟೆ ಹಾಕಿರ್ತೀವಲ್ಲ, ಲೂಸ್ ಇರ್ತೈತೆ.
ಸರಿ, ಯಾವ ನಾಟ್ ಹಾಕ್ತೀವಿ ಇಲ್ಲಿ? ಹಾಫ್ ಇಂಚ್ ಹಾಕಿರ್ತೀವಿ. ಗಂಟೆ ಹಾಕಿರ್ತೀವಲ್ಲ, ಲೂಸ್ ಇರ್ತೈತೆ.
ಲೂಸ್ ಇದ್ದನ್ನ ಮುಂದೆ ಇರೋದನ್ನ ಮುಂದೆ, ಹಿಂದೆ ಇರೋದನ್ನ ಹಿಂದೆ ಜಗ್ಬೇಕು.
ಲೂಸ್ ಇದ್ದನ್ನ ಮುಂದೆ ಇರೋದನ್ನ ಮುಂದೆ, ಹಿಂದೆ ಇರೋದನ್ನ ಹಿಂದೆ ಜಗ್ಬೇಕು.
ಮುಂದೆ ಇರೋದನ್ನ ಏನು ಹಾಫ್ ಇಂಚ್ ಹಾಕಿರ್ತೀವಲ್ಲ ಬ್ಯಾಂಡೇಜ್ನ ಮುಂದೆ ಹಾಕ್ಬೇಕು, ಹಿಂದೆ ಇರೋದನ್ನ ಹಿಂದೆ ತಗೋಬೇಕು.
ಮುಂದೆ ಇರೋದನ್ನ ಏನು ಹಾಫ್ ಇಂಚ್ ಹಾಕಿರ್ತೀವಲ್ಲ ಬ್ಯಾಂಡೇಜ್ನ ಮುಂದೆ ಹಾಕ್ಬೇಕು, ಹಿಂದೆ ಇರೋದನ್ನ ಹಿಂದೆ ತಗೋಬೇಕು.
ಏನು ಮಾಡ್ಬೇಕು? ಮುಂದೆ ಇರೋದನ್ನ ಮುಂದೆ, ಹಿಂದೆ ಇರೋದನ್ನ ಹಿಂದೆ.
ಏನ್ ಮಾಡ್ಬೇಕು?
ಅವಾಗ ಏನು ಮಾಡ್ಬೇಕಂದ್ರೆ ಕರೆಕ್ಟ್ ಬೀಳ್ತತೆ.
ಮುಂದೆ ಇರೋದನ್ನ ಮುಂದೆ, ಹಿಂದೆ ಇರೋದನ್ನ ಹಿಂದೆ. ಅವಾಗ ಏನ್ ಮಾಡ್ಬೇಕಂದ್ರೆ ಕರೆಕ್ಟ್ ಬೀಳ್ತೈತೆ.
ಕರೆಕ್ಟ್ ಹಣಿ ಮ್ಯಾಗ ಐತಿ ನೋಡಿದಿರಾ? ನೋಡಿದ್ರೆ ಅವಾಗ
ಕರೆಕ್ಟ್ ಹಣಿ ಮ್ಯಾಗ ಐತಿ ನೋಡಿದಿರಾ? ನೋಡಿದ್ರೆ ಅವಾಗ
ಈ ಥರ ಯಾಕ
ಈ ತರ
ಯಾಕ
ಏನಾಗಲ್ಲ, ಕಿವಿ ಮ್ಯಾಗೂ ಬರಬಾರ್ದು.
ಬ್ಯಾಂಡೇಜು ಕರೆಕ್ಟಾಗಿ ಮಿಡಲ್ ಬರ್ಬೇಕು.
ಏನಾಗಲ್ಲ, ಕಿವಿ ಮ್ಯಾಗೂ ಬರಬಾರ್ದು ಬ್ಯಾಂಡೇಜು.
ತಿಳಿತಾ? ಕರೆಕ್ಟಾಗಿ ಗದ್ದಕ್ಕೆ.
ಕರೆಕ್ಟಾಗಿ ಮಿಡ್ಲ್ ಬರ್ಬೇಕು.
ಯಾಕೆ ಹೇಳು? ಗದ್ದಕ್ಕೆ ಅಂದ್ರೆ ದವಡೆಗೆ ಏಟ್ ಬಿದ್ದಿರ್ತೈತಲ್ಲ, ಟೈಟ್ ಆಗಿ ಕೊಡ್ತೈತೆ.
ತಿಳಿತಾ? ಕರೆಕ್ಟಾಗಿ ಗದ್ದಕ್ಕೆ. ಯಾಕೆ ಹೇಳು? ಗದ್ದಕ್ಕೆ ಅಂದ್ರೆ ದವಡೆಗೆ ಏಟ್ ಬಿದ್ದಿರ್ತೈತಲ್ಲ, ಟೈಟ್ ಆಗಿ ಕೂಡುತ್ತೆ.
ಅಂದ್ರೆ ಈಗ ನಾರ್ಮಲ್ ಕಟ್ಟಂಗಿಲ್ಲ, ಪೂರ್ತಿ ಟೈಟ್ ಕಟ್ಟಬಾರ್ದು.
ಅಂದ್ರೆ ಈಗ ನಾರ್ಮಲ್ ಕಟ್ಟಂಗಿಲ್ಲ, ಪೂರ್ತಿ ಟೈಟ್ ಕಟ್ಟಬಾರ್ದು.
ಅದು ಯಾವಾಗ ಪೇಷಂಟ್ ಅಥವಾ ಕ್ಯಾಶುಯಾಲಿಟಿ ಇದ್ದಾಗ ಕಟ್ಟಬೇಕು. ಇದು ಲೈವ್ ಕ್ಯಾಶುಯಾಲಿಟಿ, ಕಟ್ಟಕ್ಕೆ ಬರಂಗಿಲ್ಲ.
ಅದು ಯಾವಾಗ ಪೇಷಂಟ್ ಅಥವಾ ಕ್ಯಾಸುಯಾಲಿಟಿ ಇದ್ದಾಗ ಕಟ್ಟಬೇಕು. ಇದು ಲೈವ್ ಕ್ಯಾಸುಯಾಲಿಟಿ, ಕಟ್ಟಕ್ ಬರಂಗಿಲ್ಲ.
ಮ್ಯಾಗ ಏನ್ ಹಾಕ್ಬೇಕು? ಯಾವ ನಾಟ್ ಹಾಕ್ತೀವಿ?
ಮ್ಯಾಗ ಏನ್ ಹಾಕ್ಬೇಕು?
ರೀಪ್ not ಹಾಕ್ತೀವಿ. ಸೊ ಅದ್ರ ಜೊತೆಗೆ ಈಗೇನು ನಾವು ಈ ಥರ not ರೀಪ್ not ಹಾಕೋಕ್ಕಿಂತ ಮುಂಚೆ ಈಗೇನು ಹಾಕತ್ತೀವಲ್ಲ ನಾಟ, ಇದಕ್ಕೆ ಯಾವ ನಾಟ್ ಅಂತಂದ್ರೆ ಬಕೆಟ್ not ಅಂತ.
ಯಾವ ನಾಟ್ ಹಾಕ್ತಿವಿ? ರೀಪ್ not ಹಾಕ್ತಿವಿ. so ಅದ್ರ ಜೊತೆಗೆ ಈಗೇನ್ ನಾವು ಈ ತರ not reap not ಹಾಕಕ್ಕಿಂತ ಮುಂಚೆ ಈಗೇನ್ ಹಾಕತ್ತೀವಲ್ಲ ನಾಟ, ಇದಕ್ಕೆ ಯಾವ ನಾಟ್ ಅಂತೀವಿ ಅಂದ್ರೆ ಬಕೆಟ್ not ಅಂತೀವಿ.
ಏನಂತೀವಿ? ಸಿಂಗಲ್ ಜಾ ಬ್ಯಾಂಡೇಜ್ ಒಳಗೆ ಬಕೆಟ್ not.
ಏನಂತೀವಿ?
Final ಹಾಕೋದು ಯಾವುದು?
ಸಿಂಗಲ್ ಜಾ ಬ್ಯಾಂಡೇಜ್ ಒಳಗೆ Bucket ನಾಟು.
ರೀಪ್ not.
ಫೈನಲ್ ಹಾಕೋದು ಯಾವುದು?
ಯಾವ ನಾಟು?
Reap not. Reap not.
But ಇದಕ್ಕೆ ಏನಂತ ಹೆಸರು?
ಯಾವ ನಾಟು? ರೀಪ್ not. But ಇದಕ್ಕೆ ನಾಟ್ ಏನಂತ ಹೆಸರು?
bucket. ಉಳ್ದಂಥದ ಈ ಎಂಡನ್ನ ಏನು ಮಾಡಬೇಕು?
ಬಕೆಟ್.
ಮೇರಿ ಮಾಡ್ಕೋಬೇಕು.
ಉಳ್ದಂತದ ಈ ಎಂಡನ್ನ ಏನ್ ಮಾಡ್ಬೇಕು?
ಮೇರಿ ಮಾಡಿ ಈ ಥರ ಟರ್ನಿಂಗ್ಸ್ ಮಾಡಿ ಬ್ಯಾಕ್ ಸೈಡ್ ಏನದು ಬ್ಯಾಂಡೇಜ್ ಇರ್ತದಲ್ಲ ಅದ್ರಾಗ ಹಾಕಿ.
ಮೇರಿ ಮಾಡ್ಕೋಬೇಕು. ಮೇರಿ ಮಾಡಿ ಈ ತರ ಟರ್ನಿಂಗ್ಸ್ ಮಾಡಿ ಬ್ಯಾಕ್ ಸೈಡ್ ಏನದು ಬ್ಯಾಂಡೇಜ್ ಇರ್ತದಲ್ಲ ಅದ್ರಾಗ ಆತು.
ಅರ್ಥ ಆಯ್ತಾ? ಇದಕ್ಕೆ ಬಕೆಟ್ not ಯಾಕೆ ಹಾಕ್ತೀವಿ ಅಂದ್ರೆ ಈಗ ನೋಡಿ ಉದಾಹರಣೆಗೆ ಹಿಡ್ಕೊಳಕೈತಿ, ಹಿಡ್ಕೊಳಕೈತಿಲ್ಲ, ಇದು ರೌಂಡ್ ಏನು ಅಂಚದು, ಬಕೆಟ್ ಅಂಚು, ಇದು ಬಕೆಟ್ ಅನ್ಕ ಹಿಡ್ಕೊಳಕೈತೆ.
ಅರ್ಥ ಆಯ್ತಾ? ಇದಕ್ಕೆ ಬಕೆಟ್ not ಯಾಕೆ ಹಾಕ್ತೀವಿ ಅಂದ್ರೆ ಈಗ ನೋಡಿ ಉದಾಹರಣೆಗೆ ಹಿಡ್ಕೊಳಕೈತೆ, ಹಿಡ್ಕೊಳಕೈತಿಲ್ಲ, ಇದು ರೌಂಡ್ ಏನು ಅಂಚದು, ಬಕೆಟ್ ಅಂಚು, ಇದು ಬಕೆಟ್ ಅನ್ಕ ಹಿಡ್ಕೊಳಕೈತೆ.
ಸೊ ಬಕೆಟ್ ಅರ್ಥ ಆಯ್ತಾ?
ಸೊ ಬಕೆಟ್.
ಇದು ಯಾವ ಬ್ಯಾಂಡೇಜ?
ಅರ್ಥ ಆಯ್ತಾ? ಇದು ಯಾವ ಬ್ಯಾಂಡೇಜ?
ಡಬಲ್
ಡಬಲ್ ಜಾ ಬ್ಯಾಂಡೇಜ್.
ಯಾವ ಬ್ಯಾಂಡೇಜ?
ಡಬಲ್ ಜಾ ಬ್ಯಾಂಡೇಜ್. ಡಬಲ್ ಜಾ ಬ್ಯಾಂಡೇಜ್.
ಯಾವ ಬ್ಯಾಂಡೇಜ?
ಶೋಲ್ಡರ್. ಡಬಲ್ ಜಾ ಬ್ಯಾಂಡೇಜ್. ಶೋಲ್ಡರ್.
ಮೂರು ಯಾವ ಮುಗಿದು? ಮೂರು ಯಾವ ಮುಗಿದು?
ಯಾವ ಮುಗಿದು?
ಹೆಡ್ ಮುಗಿದು.
ಸಿಂಗಲ್ ಜಾ Double next ಜಾ ಡಬಲ್ ನೆಕ್ಸ್ಟ್
ಶೋಲ್ಡರ್ ಬ್ಯಾಂಡೇಜ್ ಓದಿಲ್ಲ, ಶೋಲ್ಡರ್ ಬ್ಯಾಂಡೇಜ್ ಓದಿಲ್ಲ.
ಶೋಲ್ಡರ್ ಅಂದ್ರೆ ಅಲ್ಲಿ ಭುಜ ಏನಾರ ಏಟಾಗಿರ್ತೈತಿ ಅಥವಾ ಹೋಗಾರ ಬಿದ್ದಿರ್ಬೋದು, ಆ ಬಿದ್ದ ಟೈಮ್ನಾಗ ಶೋಲ್ಡರ್ ಕಿತ್ತು ಬಿಟ್ಟಿರ್ತೈತಿ.
ಬಿದ್ದಿರ್ಬೋದು, ಗಾಡಿ ಹೋಗಾರ ಬಿದ್ದಿರ್ಬೋದು, ಕರೆಕ್ಟಾ? ಆ ಗಾಡಿ ಹೋಗಾರ ಬಿದ್ದಿರ್ಬೋದು, ಕರೆಕ್ಟಾ?
ಕಿತ್ತು ಬಿಟ್ಟಿರ್ತೈತೆ ಅಂದ್ರೆ ಏನು?
ಆ ಬಿದ್ದ ಟೈಮ್ನಾಗ ಶೋಲ್ಡರ್ ಕಿತ್ತು ಬಿಟ್ಟಿರ್ತೈತೆ ಅಂದ್ರೆ ಏನು?
ಮುರಿದಿರ್ತೈತೆ. ಆ ಟೈಮ್ದಾಗ ಈ ಥರ ಆ ಟೈಮ್ದಾಗ ಈ ಥರ ಮೂಮೆಂಟ್ ಹಾಕತ್ತಂದ್ರೆ ಜಾಸ್ತಿ ಪೇನ್ ಆಗ್ತದೆ.
ಮುರಿದಿರ್ತೈತೆ. ಮೂಮೆಂಟ್ ಆಗತ್ತಂದ್ರೆ ಜಾಸ್ತಿ ಪೇನ್ ಆಗ್ತಿರ್ತೈತೆ. ಎಲ್ಲಿ ಹಾಸ್ಪಿಟಲ್ ಹೋಗೋವರೆಗೂ ತಿಳಿತಾ?
ಎಲ್ಲಿ ಹಾಸ್ಪಿಟಲ್ ಏನು ಮಾಡಬೇಕು?
ಅಪೆಕ್ಸ್ ಹೋಗೋವರೆಗೂ ತಿಳಿತಾ?
ಇಲ್ಲಿ ತೋರಿಸ್ಬೇಕು. ಇಲ್ಲಿ ಅಪೆಕ್ಸ್ ಏನು ಮಾಡಬೇಕು?
ಭುಜದ ಕಾಲರ್ ಇರ್ತಲ್ಲ, ಕಾಲರ್ಗೆ ಭುಜದ ಕಾಲರ್ ಇರ್ತಲ್ಲ, ಕಾಲರ್ಗೆ ತೋರಿಸ್ಬೇಕು.
ಇಲ್ಲಿ ತೋರಿಸ್ಬೇಕು. ಇಲ್ಲಿ ತೋರಿಸ್ಬೇಕು. ತೋರಿಸಿ ಇದೇನು
ತೋರಿಸಿ ಕೆಳಗೆ ಇರ್ತೈತೆ. ಇದೇನು? ಬೇಸ್. ಬೇಸ್ ಕೆಳಗೆ ಇರ್ತೈತೆ.
ಕೆಳಗೆ ಏನು ಮಾಡಬೇಕು?
ಬೇಸ್ ಅರ್ಧ ಇಂಚು ಬ್ಯಾಂಡೇಜ್ ಜಾಸ್ತಿ ಇತ್ತರ ನಾಲ್ಕು ಇಂಚು, ಅರ್ಧ ಇಂಚು ಬ್ಯಾಂಡೇಜ್ ಜಾಸ್ತಿ ಇತ್ತರ ನಾಲ್ಕು ಇಂಚು, ಅರ್ಧ ಇಂಚು, ಅರ್ಧ ಇಂಚ, ಎರಡು ಇಂಚು, ಅರ್ಧ ಇಂಚು, ಎರಡು ಇಂಚು, ಎರಡು ಇಂಚು, ಏನು ಮಾಡ್ಬೇಕು?
ಬೇಸನ್ ಏನು ಮಾಡಬೇಕು? ಬ್ಯಾಂಡೇಜ್ ನಾರ್ಮಲ್ ಇತ್ತಂದ್ರೆ ಏನು ಮಾಡಬೇಕು? ಬ್ಯಾಂಡೇಜ್ ನಾರ್ಮಲ್ ಇತ್ತಂದ್ರೆ ಏನು ಮಾಡಬೇಕು? ಎರಡು ಇಂಚ್ ಎರಡು ಇಂಚ್ ಫೋಲ್ಡ್ ಮಾಡಿ ಏನು ಮಾಡಬೇಕು? ಟರ್ನಿಂಗ್ ಮಾಡಬೇಕು. ಎರಡು ಇಂಚ್ ಫೋಲ್ಡ್ ಮಾಡಿ ಏನು ಮಾಡಬೇಕು? ಟರ್ನಿಂಗ್ ಮಾಡಬೇಕು.
ಟ್ವಿಸ್ಟ್ ಮಾಡಿ ಅಥವಾ ಟರ್ನಿಂಗ್ ಮಾಡಿ.
ಏನು ಮಾಡಬೇಕು?
ಮಾಡಿದ್ರ?
ಟ್ವಿಸ್ಟ್ ಮಾಡಿ ಅಥವಾ ಟರ್ನಿಂಗ್ ಮಾಡಿ.
ಮಾಡಿದ್ರೆ ಮಾಡಿದ್ರ?
ಅವಾಗ
ಮಾಡಿದ್ರೆ ಅವಾಗ ಕೆಳಗಡೆ ಟರ್ನ್ ಮಾಡಿದರೆ ಬೇಸ್ ಕೆಳಗಡೆ ಟರ್ನ್ ಮಾಡಿದರೆ ನಮ್ಮ ಭುಜ ಎಲ್ಲೈತೆ ಅಂದ್ರೆ ಭುಜ ಮೂಮೆಂಟ್ ಆಗಬಾರ್ದು.
ಇಲ್ಲೈತೆ ಬೇಸನ ಬಿಟ್ಟು ಬೇಸ್ ಇಲ್ಲೈತೆ. ಬೇಸನ ಬಿಟ್ಟು ಆಗಬಾರ್ದು ಅಂದ್ರೆ ಫಸ್ಟು ಈ ಶೋಲ್ಡರ್ ಮೂಮೆಂಟ್ ಫಸ್ಟು ಇಲ್ಲಿ ಬ್ಯಾಂಡೇಜ್ ಜಾಸ್ತಿ ಐತಂದ್ರೆ ಇಲ್ಲಿ, ಬ್ಯಾಂಡೇಜ್ ಜಾಸ್ತಿ ಐತಂದ್ರೆ ಟರ್ನಿಂಗ್ ದೊಡ್ಡದಿತ್ತರ ಟರ್ನಿಂಗ್ ಮಾಡ್ರಿ.
ಭುಜ ಎಲ್ಲೈತೆ ಅಂದ್ರೆ ಭುಜ ಮೂಮೆಂಟ್ ಆಗಬಾರ್ದು ಅಂದ್ರೆ, ಹೌದಾ? ಈ ಶೋಲ್ಡರ್ ಮೂಮೆಂಟ್ ಆಗ, ಹೌದಾ? ಟರ್ನಿಂಗ್ ಜಾಸ್ತಿ ಮಾಡಿ, ಬ್ಯಾಂಡೇಜ್ ಟರ್ನಿಂಗ್ ಜಾಸ್ತಿ ಮಾಡಿ, ಬ್ಯಾಂಡೇಜ್ ದೊಡ್ಡದಿತ್ತರ ಟರ್ನ್ ಮಾಡ್ಕೊಂಡು, ಯಾವ not ಹಾಕ್ಬೇಕು?
ಬ್ಯಾಂಡೇಜ್ ಕಡಿಮೆ ಇದ್ರೆ ಒಂದೇ ಟರ್ನಿಂಗ್ ಮಾಡ್ರಿ. ಬ್ಯಾಂಡೇಜ್ ಕಡಿಮೆ ಇದ್ರೆ ಒಂದೇ ಟರ್ನ್ ಮಾಡಿಕೊಂಡು ಯಾವ not ಹಾಕ್ಬೇಕು?
ಯಾವ ನಾಟ್ ಹಾಕ್ಬೇಕ್ರಿ? ಯಾವ not ಹಾಕ್ಬೇಕ್ರಿ?
ಪರ್ಮನಾಟ್ ಅಲ್ಲ, ರೀಪ್ not. ಸಮಗಂಟು. ಪರ್ಮನಾಟ್ ಅಲ್ಲ, ರೀಪ್ not.
ಸಮಗಂಟು ಹಾಕ್ಬೇಕು ಅಥವಾ ರೀಪ್ not ಹಾಕ್ಬೇಕು.
ಸಮಗಂಟು ಸಮಗಂಟು ಹಾಕ್ಬೇಕು ಅಥವಾ ರೀಪ್ ನಾಟ ಹಾಕ್ಬೇಕು.
ಉಳ್ದದನ್ನ ಇಲ್ಲೇ ಟೈ ಅಪ್ ಮಾಡ್ಬೇಕು. ಟೈ ಅಪ್ ಅಂದ್ರೆ ಇಲ್ಲೇ ಟೈ ಅಪ್ ಮಾಡ್ಬೇಕು.
ಉಳ್ದದನ್ನ ಎಲ್ಲಾರ ಸಿಗಿಸ್ಬೇಕಿಲ್ಲ ಒಳಗಡೆ, ಎಲ್ಲಾರ ಸಿಗಿಸ್ಬೇಕಿಲ್ಲ ಒಳಗಡೆ.
ಟೈ ಅಪ್ ಅಂದ್ರೆ ತಿಳಿತಾ? ತಿಳಿತಾ? ಅಕಸ್ಮಾತ್ ಇದನ್ನ ಹಿಂಗೂ ಬಿಡ್ಬೋದು, ಅಕಸ್ಮಾತ್ ಇದನ್ನ ಹಿಂಗೂ ಬಿಡ್ಬೋದು.
ಒಂದ್ ದೊಡ್ಡ ಕಾಲರ್ ಇರ್ತಾವಲ್ಲ, ಕಾಲರ್ ಇರ್ಲಿಕ್ಕಂದ್ರ ವಾಪಸ್ ಏನು ಮಾಡ್ಬೇಕಂದ್ರೆ ಕೆಳಗಡೆ ಟೈ ಅಪ್ ಮಾಡ್ಬೇಕು.
ಒಂದ್ ದೊಡ್ಡ ಕಾಲರ್ ಇರ್ತಾವಲ್ಲ, ಕಾಲರ್ ಇರ್ಲಿಕ್ಕಂದ್ರ ವಾಪಸ್ ಏನ್ ಮಾಡ್ಬೇಕಂದ್ರೆ ಇಲ್ಲ ಅಂದ್ರೆ ಕೆಳಗಡೆ ಟೈ ಅಪ್ ಮಾಡ್ಬೇಕು.
ಶೋಲ್ಡ್ರಕ್ಕೆ ಇಲ್ಲ ಅಂದ್ರೆ ಇಲ್ಲೇ ಶೋಲ್ಡ್ರಕ್ಕೆ ಇಳ್ತಾ ಈಗ ಇದನ್ನ ಯಾಕೆ ಹಾಕ್ತೀವಿ ಅಂದ್ರೆ ಇಲ್ಲಿ ನಾಟ ಟರ್ನಿಂಗ್ ಮಾಡಿರ್ತಾವಲ್ಲ, ಇಲ್ಲಿ ಪ್ಯಾಡ್ ಕೂಡ ಹಾಕ್ಬೋದು.
ತಿಳಿತಾ? ಈಗ ಇದನ್ನ ಯಾಕೆ ಹಾಕ್ತೀವಿ ಅಂದ್ರೆ ಇಲ್ಲಿ ನಾಟ ಟರ್ನಿಂಗ್ ಮಾಡಿರ್ತೀವಲ್ಲ, ಇಲ್ಲಿ ಪ್ಯಾಡ್ ಕೂಡ ಹಾಕ್ಬೋದು. ಬೇಡ ಅಂದ್ರೆ ಇದ್ರಲ್ಲೇನೋ ಪ್ಯಾಡ್ ಮಾಡ್ಬೋದು, ಫೋಲ್ಡ್ ಮಾಡಿ ಖರ್ಚಿಪದ ಮಾಡಿರೋ ಪ್ಯಾಡ್ ಮಾಡ್ಬೋದು, ಫೋಲ್ಡ್ ಮಾಡಿ ಖರ್ಚಿಪದ ಮಾಡಿರ್ತಲ್ಲ ಚೌಕ್ ಸ್ಕ್ವೇರ್ ಅದನ್ನು ಕಟ್ಬೋದು.
ಬೇಡ ಅಂದ್ರೆ ಇದ್ರಲ್ಲಿ ಹಚ್ಚೋಕೆ ಸ್ಕ್ವೇರ್ ಅದನ್ನು ಮಾಡಿ ಇದೇ ಬ್ಯಾಂಡೇಜನ್ನ ಹಾಕಿ ಅದನ್ನು ಮಾಡಿ ಇದೇ ಬ್ಯಾಂಡೇಜನ್ನ ಇಲ್ಲ, ಸ್ಪ್ಲಿಂಟ್ ಬೇರೆ, ಪೂರ್ತಿ ಕೈ ಮುರಿದು ಇಲ್ಲ, ಸ್ಪ್ಲಿಂಟ್ ಬೇರೆ.
ಯಾಕಂದ್ರೆ ಇಲ್ಲಿ ನೋಡಿ ಹಾಕಿ ಅದನ್ನು ಕಟ್ಬೋದು. ಯಾಕಂದ್ರೆ ಇಲ್ಲಿ ನೋಡಿ
ಓನ್ಲಿ ಇದು ನಾರ್ಮಲ್ ಫಸ್ಟ್ ಏಡ್ ಕಷ್ಟ.
ನಾರ್ಮಲ್ ತಿಳಿತಾ?
ಓನ್ಲಿ ಇದು ನಾರ್ಮಲ್ ಫಸ್ಟ್ ಏಡ್
ಈ ಕೈ ಇದೇ ತರ ಇರ್ತದೆ. ತಿಳಿತಾ? ಇಲ್ಲಿ ಟೈಟ್ ಆದ ಅನ್ಕೋ ಇಲ್ಲಿ ಮೂಮೆಂಟ್ ಜಾಸ್ತಿ ಆಗಲ್ಲ ಶೋಲ್ಡರ್.
ಈ ಕೈ ಇದೇ ಥರ
ಇಲ್ಲಿ ಟೈಟ್ ಆದ ಅನ್ಕೋ ಇಲ್ಲಿ ಮೂಮೆಂಟ್ ಜಾಸ್ತಿ ಆಗಲ್ಲ ಶೋಲ್ಡರ್.
ಹೇಳ್ತೆ. ಯಾವ ಬ್ಯಾಂಡೇಜ್ ಅದ ಹೇಳ್ತೆ?
ಶೋಲ್ಡರ್ ಯಾವ ಬ್ಯಾಂಡೇಜ?
ಯಾವ ಬ್ಯಾಂಡೇಜ್ ಅದ?
ಶೋಲ್ಡರ್.
ಎಲ್ಬೋ ಅಂದ್ರೆ ಮೊಣಕೈ ಮುರಿದಿರ್ತೈತೆ.
ಯಾವ ಬ್ಯಾಂಡೇಜ? ಎಲ್ಬೋ ಅಂದ್ರೆ ಮೊಣಕೈ ಮುರಿದಿರ್ತೈತಿ.
ಬ್ಯಾಂಡೇಜ್ ಸೊಂಟದ ಮ್ಯಾಕ ಯಾವ ಕೈ ಮುರಿತಲ್ಲ ಆ ಕೈನ ಸೊಂಟದ ಇಟ್ಕೋಬೇಕು, ಲೆಫ್ಟ್ ಹ್ಯಾಂಡಿಗೆ ಕಟ್ಬೇಕು.
ಮೊಣಕೈ ಮುರಿದಾಗ ಈ ಬ್ಯಾಂಡೇಜ್ ಕಟ್ತೀವಿ. ಸೊಂಟದ ಮ್ಯಾಕ ಯಾವ ಕೈ ಮುರಿತಲ್ಲ ಆ ಕೈನ ಸೊಂಟದ ಮ್ಯಾಗ ಇಟ್ಕೋಬೇಕು, ಲೆಫ್ಟ್ ಹ್ಯಾಂಡಿಗೆ ಕಟ್ತೀವಿ.
ಯಾವ ಹ್ಯಾಂಡ? ಲೆಫ್ಟ್.
ಯಾವ ಹ್ಯಾಂಡ? ಲೆಫ್ಟ್ ಹ್ಯಾಂಡ್.
ಸರ್
ಮೊಣಕೈ ನಾವು ಕಟ್ಟೋದಲ್ಲಿ ಮೊಣಕೈ ನಾವು ಕಟ್ಟೋದಲ್ಲಿ ಮೊಣಕೈ ಸೇಫ್ಟಿ ಆಗಿರ್ಬೇಕು.
ಮೊಣಕೈ ಮಾತ್ರ ಸೇಫ್ಟಿ ಆಗಿರ್ಬೇಕು. ಮೊಣಕೈ ಮಾತ್ರ ಮೊಣಕೈ ಈಗ ಬ್ಯಾಂಡೇಜ್ ಈಗ ಈ ಬ್ಯಾಂಡೇಜ್ ಚಿಕ್ಕ ಅದನ್ನು ಕೊಡಲ್ರಿ.
ಸೊಂಟದ ಮ್ಯಾಗ ಇಟ್ಟ ಶೇಪ ಸೊ ಮೊಣಕೈಗೆ
ಬೇಸನ ಏನು ಮಾಡ್ಬೇಕು?
ಬ್ಯಾಂಡೇಜ್ ದೊಡ್ಡದಿತ್ತಲ್ಲ ಜಾಸ್ತಿ ಮಾಡಿಸ್ಬೇಕು.
ಬೇಸನ ಏನು ಮಾಡ್ಬೇಕು?
ಬ್ಯಾಂಡೇಜ್ ದೊಡ್ಡದಿತ್ತಲ್ಲ ಜಾಸ್ತಿ ಮಾಡಿಸ್ಬೇಕು.
ಬ್ಯಾಂಡೇಜ್ ದೊಡ್ಡದಿತ್ತಲ್ಲ ಜಾಸ್ತಿ ಮಾಡಿಸ್ಬೇಕು.
ಏನ್ ಮಾಡ್ಬೇಕು? ಬ್ಯಾಂಡೇಜ್ ದೊಡ್ಡದಿತ್ತಲ್ಲ ಜಾಸ್ತಿ ಮಾಡಿಸ್ಬೇಕು.
ಬ್ಯಾಂಡೇಜ್ ಚಿಕ್ಕದಿತ್ತಲ್ಲ ಎರಡು ಇಂಚ್ ಯಾಕಂದ್ರೆ ನೀಟಾಗಿ ಟೈಟ್ ಆಗ್ತದೆ ಬ್ಯಾಂಡೇಜ್ ನೀವು ಕಟ್ಟಿದ್ದು.
ಬ್ಯಾಂಡೇಜ್ ಚಿಕ್ಕದಿತ್ತಲ್ಲ ಎರಡು ಇಂಚು ಮಾಡಿಸ್ಬೇಕು. ಯಾಕಂದ್ರೆ ನೀಟಾಗಿ ಟೈಟ್ ಆಗ್ತದೆ ಬ್ಯಾಂಡೇಜ್ ನೀವು ಕಟ್ಟಿದ್ದು.
ಐತೆ ಸೊಂಟ ಮೇಡಮ್.
ಐತೆ ಸೊಂಟ ಮೇಡಮ್.
ಈ ಥರ ಟರ್ನಿಂಗ್ಸ್ ತೊಗೋಬೇಕು.
ಈ ಥರ ಟರ್ನಿಂಗ್ಸ್ ತಗೋಬೇಕು.
ಯಾವ ನೋಟ್ ಹಾಕ್ತೀವಿ? ಯಾವ ನೋಟ್ ಹಾಕ್ತೀವಿ? ಯಾವ ನೋಟ್ ಹಾಕ್ತೀರಿ?
ಸಾಮಾಗಂಟ ಅಥವಾ ಸಾಮಾಗಂಟ ಅಥವಾ ರೀಪ್ ಒಂದು
ಯಾವ ನೋಟ್ ಹಾಕ್ತೀರಿ? ಎಲ್ಬೋ ಒಳಗ ಎಲ್ಬೋ ಒಳಗ
ರೀಪ್ ನಾಟ ಮೇಲ್ಗಡೆ ಹಾಕ್ಬೋದು, ಕೆಳಗಡೆ.
ತಿಳಿತಾ?
ಇದನ್ನ ಯಾಕೆ ಹಾಕ್ತೀವಿ ಅಂದ್ರೆ ಕೈ ಇಷ್ಟೇ ಇರ್ತೈತೆ.
ತಿಳಿತಾ? ಇದನ್ನ ಯಾಕೆ ಹಾಕ್ತೀವಿ ಅಂದ್ರೆ ಕೈ ಇಷ್ಟೇ ಇರ್ತೈತೆ.
ಜಾಸ್ತಿ ಟೈಟ್ ಕಟ್ಟಿದ್ವಿ ಅಂದ್ರೆ ಆ ಟೈಮ್ ಮುರಿದ್ರ ಟೈಮ್ದಾಗ ಕಟ್ಟಿದ್ರೆ ಇಟ್ಟೇ ಇರ್ತೈತೆ.
ಜಾಸ್ತಿ ಟೈಟ್ ಕಟ್ಟಿದ್ವಿ ಅಂದ್ರೆ ಆ ಟೈಮ್ ಮುರಿದ್ರ ಟೈಮ್ದಾಗ ಕಟ್ಟಿದ್ರೆ ಇಟ್ಟೇ ಇರ್ತೈತೆ.
ಈ ಕೈ ನಾರ್ಮಲ್ ಐತೆ, ಕೈ ಯಾವ್ದೈತೆ ಕೆಳ ಬರೋದು.
ಈ ಕೈ ನಾರ್ಮಲ್ ಐತೆ, ಕೈ ಯಾವ್ದಕ್ಕೆ ಕೆಳ ಬರಬಾರ್ದು.
ಇಷ್ಟೈತೆ.
ಈಗ ಬಿಡ್ ಕೈ.
ತಿಳಿತಾ?
ಇಷ್ಟೈತೆ.
ಇದು ಯಾವ ಬ್ಯಾಂಡೇಜ್ ರೀ?
ತಿಳಿತಾ? ಇದು ಯಾವ ಬ್ಯಾಂಡೇಜ್ ರೀ?
ಎಲ್ಲಿ
ಎಲ್ಲಿ ಹಾಕ್ಬೇಕ?
ಅಪೆಕ್ಸ್ನ
ಎಲ್ಲಿ ಹಾಕ್ಬೇಕ?
ಮೇಲೆ ಭುಜದ ಮ್ಯಾಗ ಹಾಕ್ಬೇಕು. ಕೈ ಅಗಲ್ ಮಾಡು, ಕೈ ಅಗಲ್ ಮಾಡು. ಬೇಸ್ ಏನು ಮಾಡ್ಬೇಕು? ಬ್ಯಾಂಡೇಜ್ ದೊಡ್ಡದಿದ್ರೆ ಜಾಸ್ತಿ ಫೋಲ್ಡ್ ಮಾಡ್ಬೇಕು.
ಬೇಸ್ ಏನು ಮಾಡ್ಬೇಕು? ಬ್ಯಾಂಡೇಜ್ ದೊಡ್ಡದಿದ್ರೆ ಜಾಸ್ತಿ ಫೋಲ್ಡ್ ಮಾಡ್ಬೇಕು, ಬ್ಯಾಂಡೇಜ್ ಚಿಕ್ಕದಿದ್ರೆ ಕಡಿಮೆ ಫೋಲ್ಡ್.
ಇದ್ರೆ ಕಡಿಮೆ. ಹಿಂದ್ಗಡೆ ಯಾವ ನಾಟ್ ಹಾಕ್ಬೇಕ್ರಿ?
ಹಿಂದ್ಗಡೆ ಯಾವ ನಾಟ್ ಹಾಕ್ಬೇಕ್ರಿ?
ಯಾವ್ದು ಹಾಕ್ಬೇಕು?
ಯಾವ್ದು ಹಾಕ್ಬೇಕು?
ಹಿಂದ್ಗಡೆ ಏನ್ ಹಾಕ್ಬೇಕು? ರೀಪ್ not ಹಾಕ್ಬೇಕು.
ಹಿಂದ್ಗಡೆ ಏನ್ ಹಾಕ್ಬೇಕು?
ರೀಪ್ not ಹಾಕ್ಬೇಕು. ಉಳ್ದಂಥದ್ದು ಏನು ಪಾಯಿಂಟ್ ಉಳ್ದಿರ್ತೈತಲ್ಲ,
ಉಳ್ದಂಥದ್ದು ಏನು ಪಾಯಿಂಟ್ ಉಳ್ದಿರ್ತೈತಲ್ಲ, ಅದನ್ನೇನ್ ಮಾಡ್ಬೇಕ್ರಿ?
ಅಪೆಕ್ಸ್ ಇರ್ತೈತಿ.
ಮೇಲ್ಗಡೆ ಏನಿರ್ತೈತಿ? ಅಪೆಕ್ಸ್ ಇರ್ತೈತಿ. ಅಪೆಕ್ಸ್ ಜೊತೆ
ಗಂಟಲ್ಲ, ನಾಟ್ ಅಂತೀವಿ. ಯಾವ not ಹಾಕ್ತೀವಿ?
ಗಂಟಲ್ಲ, ನಾಟ್ ಅಂತೀವಿ ಅಥವಾ ಯಾವ ನಾಟ್ ಹಾಕ್ತೀವಿ?
ಯಾವ not ಹಾಕ್ತೀವಿ?
ಯಾವ ನಾಟ್ ಹಾಕ್ತೀವಿ?
ಎದೆಗೆ ಏನಾದ್ರು ಏಟು ಬಿದ್ದಾಗ ಈ ನಾಟ್ ಹಾಕ್ತೀವಿ.
ಹೇಳ್ತೆ. ಎದೆಗೆ ಏನಾದ್ರು ಏಟು ಬಿದ್ದಾಗ ಈ ನಾಟ್ ಹಾಕ್ತೀವಿ.
ಬ್ಯಾಂಡೇಜ್ ಕಟ್ತೀವಿ. ಇಲ್ಲಿ ನೋಡು,
ಇದು ಬ್ಯಾಂಡೇಜ್ ಕಟ್ತೇವೆ. ಇಲ್ಲಿ ನೋಡಿ,
ಟೈಟ್ ಐತಾ? ಇಲ್ಲಿ ಬೇಸ್ನ ಟೈಟ್ ಮಾಡಿ.
ಟೈಟ್ ಐತಾ?
ಜಾಸ್ತಿ ಟೈಟ್ ಮಾಡ್ಬಿಡು, ನಾರ್ಮಲ್ ಬೇಸ್ ಟೈಟ್ ಮಾಡಿ.
ಇಲ್ಲಿ ಬೇಸ್ನ ಟೈಟ್ ಮಾಡಿ, ಅಂದ್ರೆ ಜಾಸ್ತಿ ಟೈಟ್ ಮಾಡ್ಬಿಟ್ರೆ ನಾರ್ಮಲ್ ಬೇಸ್ ಟೈಟ್ ಮಾಡಿ.
ತಿಳಿತಾ? ಯಾವ ಯಾವ ಬ್ಯಾಂಡೇಜ್ ಇದ?
ತಿಳಿತಾ?
ಯಾವ ಯಾವ ಬ್ಯಾಂಡೇಜ್ ಇದ?
ಬ್ಯಾಂಡೇಜ್ ಈ ಬೇಸ್ಗೆ ಏನೋ ಬಬಲ್ಸ್ ಆಗಿದ್ರ ಅಥವಾ ಗುಳೆ ಇದ್ದಿದ್ರ, ಈ ಬೇಸ್ಗೆ ಏನೋ ಬಬಲ್ಸ್ ಆಗಿದ್ರ ಅಥವಾ ಗುಳೆ ಇದ್ದಿದ್ರ, ಸ್ಕ್ರ್ಯಾಚಸ್ ಆಗಿದ್ರ, ಗಾಳಿ ತಗಲ್ನಾಗ ಏನೋ ಇನ್ಫೆಕ್ಷನ್ ಆಗಲ್ದಂಗ ಫೇಸ್ ಬ್ಯಾಂಡೇಜ್ ಕಟ್ತೀವಿ.
ಫೇಸ್ ಬ್ಯಾಂಡೇಜ್ ಫೇಸ್ ಸ್ಕ್ರ್ಯಾಚಸ್ ಆಗಿದ್ರ ಗಾಳಿ ತಗಲ್ನಾಗ ಏನೋ ಇನ್ಫೆಕ್ಷನ್ ಆಗಲ್ನಾಗ ಫೇಸ್ ಬ್ಯಾಂಡೇಜ್ ಕಟ್ತೀವಿ. ಈ ಥರ ಅಪೆಕ್ಸ್ನ ಬ್ಯಾಕ್ ಸೈಡ್ ಹಾಕ್ಬೇಕು.
ಈ ಥರ ಅಪೆಕ್ಸ್ನ ಬ್ಯಾಕ್ ಸೈಡ್ ಹಾಕ್ಬೇಕು.
ಬ್ಯಾಕ್ ಸೈಡ್ ಹಾಕಿ ಒಂದು ಪೆನ್ನಿಲೆ ಏನು ಮಾಡಬೇಕು? ಇದಕ್ಕೆ ಗುರುತು ಮಾಡ್ಕೋಬೇಕು.
ಬ್ಯಾಕ್ ಸೈಡ್ ಹಾಕಿ ಒಂದು ಪೆನ್ನಿಲೆ ಏನು ಮಾಡ್ಬೇಕು?
ಕಣ್ಣೆಲ್ಲೈತೆ, ಮೂಗೆಲ್ಲೈತೆ, ಎರಡು ಕಣ್ಣು ಮೂಗಿಗೆ ಉಸಿರಾಡಕ, ಎರಡು ಕಣ್ಣು ಮೂಗಿಗೆ ಉಸಿರಾಡಕ ಈಜಿ ಆಗಲಿ ಅಂತೇಳಿ ಪೆನ್ನಿಲೆ ಮಾರ್ಕ್ ಮಾಡ್ಕೊಂಡು ಆಮೇಲೆ ಹೋಲ್ ಮಾಡ್ಬೇಕು.
ಇದಕ್ಕೆ ಗುರುತು ಮಾಡ್ಕೋಬೇಕು. ಕಣ್ಣೆಲ್ಲೈತೆ, ಮೂಗೆಲ್ಲೈತೆ, ತಿಳಿತಾ? ಅದ ಉಸಿರಾಡಕ ತಿಳಿತಾ? ಅದ ಉಸಿರಾಡಕ ಈಸಿ ಆಗಲಿ ಅಂತೇಳಿ ಪೆನ್ನಿಲೆ ಮಾರ್ಕ್ ಮಾಡ್ಕೊಂಡು ಆಮೇಲೆ ಹೋಲ್ ಮಾಡ್ಬೇಕು.
ಹೋಲ್ ಮಾಡಿ ಏನು ಮಾಡಬೇಕು? ಇದು ಜಾಸ್ತಿ ಟೈಟ್ ಕಟ್ಟಬಾರ್ದು ರೀ.
ಹೋಲ್ ಮಾಡಿ ಏನು ಮಾಡಬೇಕು?
ಏನು ಮಾಡ್ಬಾರ್ದು?
ಇದು ಜಾಸ್ತಿ ಟೈಟ್ ಕಟ್ಟಬಾರ್ದು ರೀ.
ಈ ಟೈಟ್ ಕಟ್ಟಿದ್ರೆ ಅಂದ್ರೆ ಬಬಲ್ಸ್ ಇರ್ತಲ್ಲ, ಇದಕ್ಕೆ ಹತ್ತಿ ಏನಾಗತ್ತೆ?
ಏನು ಮಾಡಬಾರ್ದು? ಈ ಟೈಟ್ ಕಟ್ಟಿದ್ರೆ ಅಂದ್ರೆ ಬಬಲ್ಸ್ ಇರ್ತಲ್ಲ, ಇದಕ್ಕೆ ಹತ್ತಿ ಏನಾಗತ್ತೆ?
ಜಾಸ್ತಿ ಓಡಿದ್ರೆ ಮತ್ತೆ ಜಾಸ್ತಿ ಪೇನ್ ಆಗ್ತೈತೆ. ಹಿಂಗಾಗಿ ಬೇಸ್ನ ಏನು ಮಾಡ್ಬೇಕು?
ಜಾಸ್ತಿ ಓಡಿದ್ರೆ ಮತ್ತೆ ಜಾಸ್ತಿ ಪೇನ್ ಆಗ್ತೈತೆ.
ಇಷ್ಟೇ ಲೈಟಾಗಿ, ಜಾಸ್ತಿ ಇದನ್ನ ಟೈಟು ಮಾಡಬಾರ್ದು, ಅಗದಿ ಲೂಸು ಆಗಬಾರ್ದು, ಇಷ್ಟು ಸುಮ್ಮನೆ ಕಟ್ಟಿದ್ರು ಕಟ್ಟದೇ ಇರೋ ಥರ ಇಷ್ಟು ಕಟ್ಬೇಕು.
ಹಿಂಗಾಗಿ ಬೇಸ್ನ ಏನು ಮಾಡ್ಬೇಕು? ಇಷ್ಟೇ ಲೈಟಾಗಿ, ಜಾಸ್ತಿ ಇದನ್ನ ಟೈಟು ಮಾಡಬಾರ್ದು, ಅಗದಿ ಲೂಸು ಆಗಬಾರ್ದು, ಅಷ್ಟೇ ಸುಮ್ಮನೆ ಕಟ್ಟಿದ್ರು ಕಟ್ಟದೇ ಇರೋ ಥರ ಇಷ್ಟು ಕಟ್ಟಬೇಕು.
ತಿಳಿತೆ? ತಿಳಿತಿಲ್ಲ?
ತಿಳಿತೆ?
ಈ ಥರ ಕಟ್ಬೇಕು.
ಐತಿಲ್ಲ?
ಇಲ್ಲಿ ಟೈಅಪ್ ಮಾಡಿ. ಈ ಥರ ಕಟ್ಟಬೇಕು.
ಇಲ್ಲಿ ಏನೇ ಇದ್ರು ಬಬಲ್ಸ್ ಹಿಂಗೆ ಉಬ್ಬಿರ್ತಾವ ಅನ್ಕರಿ.
ಇಲ್ಲಿ ಟೈಅಪ್ ಮಾಡಿ. ಇಲ್ಲಿ ಏನೇ ಇದ್ರು ಬಬಲ್ಸ್ ಹಿಂಗೆ ಉಬ್ಬಿರ್ತಾ ಅನ್ಕರಿ, ಅದಕ್ಕೇನು ಟಚ್ ಆಗಬಾರ್ದು.
ಅದಕ್ಕೇನು ಟಚ್ ಆಗಬಾರ್ದು. ಹಿಂದೆ ಅಪೆಕ್ಸ್ನ ಇಲ್ಲಿ ಟೈಅಪ್ ಮಾಡಿ.
ಹಿಂದೆ ಅಪೆಕ್ಸ್ನ ಇಲ್ಲಿ ಟೈಅಪ್ ಮಾಡಿ.
ತಿಳಿತೆ? ಇದು ಯಾವ ಬ್ಯಾಂಡೇಜ?
ತಿಳಿತೆ? ಇದು ಯಾವ ಬ್ಯಾಂಡೇಜ? Palm bandage sir.
ಯಾವ್ದು?
Palm bandage ಯಾವ್ದು?
ಅಂದ್ರ ಅಂಗೈ ಬ್ಯಾಂಡೇಜ್.
ಪಾಮ್ ಅಂದ್ರ ಅಂಗೈ ಬ್ಯಾಂಡೇಜ್. ಬಾ.
ಯಾವ ಕೈ ಪೇನ್ ಆಗಿರ್ತೈತಿ, ಸ್ಕ್ರ್ಯಾಚ್ ಆಗಿರ್ತೈತಿ, ಗುಳ್ಳೆ ಆಗಿರ್ತಾವ, ಅದು ಜಾಸ್ತಿ ಬ್ಲಡ್ ಹೋಗ್ತಿತ್ತು, ಕೈಗೆ ಏನಾರ ಜಾಸ್ತಿ ಏಟ್ ಬಿದ್ದಿತ್ತು ಅಂದ್ರೆ ಯಾವ ಬ್ಯಾಂಡೇಜ್ ಕಟ್ತೀವಿ?
ಯಾವ ಕೈ ಪೇನ್ ಆಗಿರ್ತೈತಿ, ಸ್ಕ್ರ್ಯಾಚ್ ಆಗಿರ್ತೈತಿ, ಗುಳ್ಳೆ ಆಗಿರ್ತಾವ, ಅದು ಜಾಸ್ತಿ ಬ್ಲಡ್ ಹೋಗ್ತಿತ್ತು, ಕೈಗೆ ಏನಾರ ಜಾಸ್ತಿ ಏಟ್ ಬಿದ್ದಿತ್ತು ಅಂದ್ರೆ ಯಾವ ಬ್ಯಾಂಡೇಜ್ ಕಟ್ತೀವಿ?
ಪಾಮ್ ಬ್ಯಾಂಡೇಜ್. ಈ ಥರ ಅಪೆಕ್ಸ್ನ ತೋರಿಸ್ಬೇಕು.
ಪಾಮ್ ಬ್ಯಾಂಡೇಜ್. ಈ ಥರ ಅಪೆಕ್ಸನ ಕೈ ಮ್ಯಾಗ ತೋರಿಸ್ಬೇಕು.
ಕೈ ಮ್ಯಾಗ ತೋರಿಸಿ ಏನು ಮಾಡ್ಬೇಕು?
ಕೈ ಮ್ಯಾಗ ತೋರಿಸಿ ಏನು ಮಾಡ್ಬೇಕು?
ಕೆಳಗಡೆ ಕೆಳಗಡೆ ಒಂದು ಕೆಳಗಡೆ ಕೆಳಗಡೆ ಒಂದು ಯಾವುದೇ ಕಾರಣಕ್ಕೂ ಈ ಪಾಮ್ ಬ್ಯಾಂಡೇಜ್ ಕಟ್ಟಾಗ ಕೈ ಮ್ಯಾಗ ಹಂಗೈಗೆ ಏನು ಪೇನ್ ಆಗಿರ್ತಲ್ಲ ಅಲ್ಲಿ ಟರ್ನಿಂಗ್ಸ್ ಬೀಳ್ಬಾರ್ದು.
ಟರ್ನ್ ಬರ್ಬೇಕು, ಟ್ವಿಸ್ಟ್ ಮಾಡ್ಬೇಕು. ಟರ್ನ್ ಬರ್ಬೇಕು, ಟ್ವಿಸ್ಟ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಈ ಪಾಮ್ ಬ್ಯಾಂಡೇಜ್ ಕಟ್ಟಾಗ ಕೈ ಮ್ಯಾಗ ಅಂಗೈಗೆ ಏನು ಪೇನ್ ಆಗಿರ್ತೈತಿಲ್ಲ ಅಲ್ಲಿ ಟರ್ನಿಂಗ್ಸ್ ಬೀಳ್ಬಾರ್ದು.
ತಿಳಿತೆ? ಕೆಳಗಡೆ ಒಂದು ಟರ್ನ್ ತೊಗೊಂಡು ಈ ಥರ
ತಿಳ್ತೆ? ಕೆಳಗಡೆ ಒಂದು ಟರ್ನ್ ತೊಗೊಂಡು ಈ ಥರ. ನೋಡಿದ್ರೆ ನೋಡಿದ್ರೆ ನೋಡು, ಹಂಗೆ ಕ್ಲೀನ್ ಐತೆ.
ಬ್ಯಾಕ್ ಸೈಡ್ ಟರ್ನ್ ಬಿದ್ದಿರ್ತೈತಿ.
ನೋಡು, ಹಂಗೆ ಕ್ಲೀನ್ ಐತೆ. ಅಂಗೈ ಮಾತ್ರ
ಬ್ಯಾಕ್ ಸೈಡ್ ಟರ್ನ್ ಬಿದ್ದಿರ್ತೈತಿ, ಕ್ಲೀನ್ ಆಗಿರುತ್ತೆ, ಓಪನ್ ಆಗಿರುತ್ತೆ.
ಅಂಗೈ ಮಾತ್ರ ಕ್ಲೀನ್ ಆಗಿರುತ್ತೆ, ಓಪನ್ ಆಗಿರುತ್ತೆ.
ತಿಳಿತೆ?
ತಿಳ್ತೆ?